ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. 2022ರಲ್ಲಿ ಒಂದು ಏನು ಎಕ್ಸಾಮಿನೇಷನ್ ಕಂಡಕ್ಟ್ ಆಗಿತ್ತು, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಸುಮಾರು 15,000 ಮಾಡಿದರು. ಅದರಲ್ಲಿ 13,500 ಈಗ ಹಾಲಿ ಟೀಚರ್ಸು ಅಲ್ಲಿ ವರ್ಕ್ ಮಾಡ್ತಿರುವಂಥದ್ದು. ಇಲ್ಲಿ ತುಂಬ ಜನ ಕೇಳಿದ್ರು. ಸೊ ಉಳಿದಂಥದ್ದು ಇನ್ನೂ ಕೂಡ ಕೋರ್ಟ್ ಕೇಸಸ್ ಅದು ರನ್ನಿಂಗ್ ಆಗ್ತಾನೇ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅಪ್ಡೇಟ್ಸ್ ಬರ್ತಾ ಇದೆಯಾ ಅಂತಕ್ಕಂಥ ಪ್ರಶ್ನೆಗಳು. ಸೊ ಸರ್ವೇ ಸಾಮಾನ್ಯವಾಗಿ ಪಾಪ ಯಾರೆಲ್ಲ ಸೆಲೆಕ್ಷನ್ ಆಗಿ ಇನ್ನೂ ಕೂಡ ಅಪಾಯಿಂಟ್ಮೆಂಟ್ ಆರ್ಡರ್ ತಗೊಳ್ದೇನೆ ಒಂದಷ್ಟು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮತ್ತು ಡಿಸಪಾಯಿಂಟಲ್ಲಿ ಇನ್ನೂ ಇದ್ದಾರೋ ಆ ಒಂದು ಅಭ್ಯರ್ಥಿಗಳು ನಮಗೆ ಸಾಕಷ್ಟು ಕೇಳ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ ಇವತ್ತು. ಸೊ ದಯಮಾಡಿ ನಿಮ್ಮ ಹತ್ರ ಒಂದು 6ರಿಂದ 10 ನಿಮಿಷ ಟೈಮ್ ಇದ್ದರೆ ದಯಮಾಡಿ ಒಂದು ವೀಡಿಯೋಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿ. Let's begins very first ಅಡಿಗಿಂದ ನೋಡೋಣ. ಇಲ್ಲಿ ಶಿಕ್ಷಕರ ನೇಮಕಾತಿ ಸಿಗದ ಪರಿಹಾರ ಅಂತಿದೆ. ಸೊ ಏನು ಪರಿಹಾರ ಸಿಗದೆ ಇಲ್ಲ ಒಂದು ಕಡೆಯಿಂದ ನೋಡೋಣ. ಈಗ ನಾಳೆ ವಿಚಾರಣೆ ಇದೆ, ಹಾಜರಾಗುವರೇ ಸರ್ಕಾರಿ ವಕೀಲರು ಅಂತ. ಈಗ ಏನು ನಾಳೆ ಒಂದು ಹಿಯರಿಂಗ್ ಕೇಸಸ್ ಡೇಟ್ ಅನೌನ್ಸ್ ಆಗಿದೆ. ಸೊ ಈಗ ಸರ್ಕಾರವೇ ಅಲಾಟ್ ಮಾಡಿರ್ತಕ್ಕಂಥ ಗೌರ್ಮೆಂಟ್ ಲಾಯರ್ಸು ನಾಳೆ ಹಾಜರಾಗ್ತಾರೋ ಅಂತ. ಸೊ ಹಾಜರಾಯಿತು ಅಂದರೆ ಅಟ್ಲೀಸ್ಟು ರೆಗ್ಯುಲರ್ ಆಗಿ ಅವ್ರಿಗೇನು ಡೇಟ್ ಇಶ್ಯೂ ಆಗಿರುತ್ತೋ, ಅಲಾಟ್ ಆಗಿರುತ್ತೋ ಒಂದು ಡೇಟಿಗೆ ಬಂದು ಹಾಜರಾಗಿ ಹಿಯರಿಂಗ್ ಕೇಸಸ್ ಎಲ್ಲ ಬೇಗ ಕ್ಲೋಸ್ ಮಾಡ್ತು ಅಂದರೆ ಇದು ಬೇಗ ಏನಾದರೂ ಅಂತೆ ಆಗ್ತೈತೇನೋ. ಮೇ ಬಿ ಸರ್ಕಾರವೇ ನೇಮಿಸಿರ್ತಕ್ಕಂಥ ಲಾಯರ್ಸು ಒಂದಷ್ಟು ಅವ್ರಿಗೇನು ಟೈಮ್ ಸ್ಕೆಡ್ಯೂಲ್ ಇದೆ ಅದಕ್ಕೆ ಆಬ್ಸೆಂಟ್ ಆದಾಗ ಅಥವಾ ಏನಾದರೂ ಬೇರೆ ರೀಸನ್ಸಿಂದ ಗೈರು ಹಾಜರಾದಾಗ ಮೇ ಬಿ ಹಿಯರಿಂಗ್ ಕೇಸಸ್ಸು ಮುಂದಕ್ಕೆ ಹೋಗ್ತಾ ಇರುತ್ತೆ. ಆಮೇಲೆ ಭಾಳ ಪ್ರಮುಖವಾಗಿ ಸರ್ಕಾರ ಏನು ಮಾಡಬೇಕು, ಒಂದು ಹೆಜ್ಜೆ ಮುಂದೆ ಬಂದು ಇಂಥ ಒಂದು ಇನ್ಸಿಡೆಂಟ್ಸ್ ಆದಾಗ ಒಂದು ಚೂರು I think concern ಮಾಡಿ ಸಾಧ್ಯವಾದಷ್ಟು ಬೇಗ ಈ ಕೇಸಸ್ಸನ್ನು ಕ್ಲೋಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಅದಾಗ್ತಾ ಇಲ್ಲ ಅಂತ ಕಾಣುತ್ತೆ. ಬಟ್ ನೋಡ ಏನಿದೆ ಅಂತ. ಈಗ ಶಿಕ್ಷಣ ಇಲಾಖೆಗೆ ಕಗ್ಗಂಟಾಗಿರ್ತಕ್ಕಂಥ ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಪ್ರಕರಣದ ವಿಚಾರಣೆ ಆಗಸ್ಟ್ 13ರಂದು ಸುಪ್ರೀಂ ಕೋರ್ಟ್ನಲ್ಲಿ ನಡೆಯಲಿದೆ. ಸೊ ಇವತ್ತು ಆಗಸ್ಟ್ 12, ಆಗಸ್ಟ್ 13 ಅಂದರೆ ನಾಳೆ ಸುಪ್ರೀಂ ಕೋರ್ಟಲ್ಲಿ ವಿಚಾರಣೆ ಇದೆ. ಸೂಕ್ತ ದಾಖಲೆಗಳಿದ್ದರೂ ಪ್ರಕರಣ ಕೋರ್ಟ್ ಮೆಟ್ಟಿಲೇರಿದ ಹಿನ್ನೆಲೆಯಲ್ಲಿ ಅಂದಾಜು ಸುಮಾರು 3,000 ಅಭ್ಯರ್ಥಿಗಳ ಭವಿಷ್ಯ ಡೋಲಾಯಮಾನವಾಗಿದೆ ಅಂತಕ್ಕಂಥದ್ದು ಒಂದು ವಾದ ಇಲ್ಲಿ. ಸೊ ನೆಕ್ಸ್ಟು, ರಾಜ್ಯ ಸರ್ಕಾರ ಕಳೆದ ಬಾರಿ ವಿಚಾರಣೆಗೆ ವಕೀಲರನ್ನು ನೇಮಕ ಮಾಡಲಿಲ್ಲ ಅಂತ, ಅಂದರೆ ಇದೇ ಕೇಸ್ಗೆ ಸಂಬಂಧಪಟ್ಟ ಹಾಗೆ ವಕೀಲರನ್ನು ನೇಮಕ ಮಾಡಿರಲಿಲ್ಲ. ಸೊ ಹಾಗಾಗಿ ಆ ಕೇಸ್ ಹಿಯರಿಂಗ್ ಹೋಗ್ತಾ ಇತ್ತು. ಈ ಬಾರಿ ಸರ್ಕಾರಿ ವಕೀಲರು ವಿಚಾರಣೆಗೆ ಹಾಜರಾದರೆ ಪ್ರಕರಣದಲ್ಲಿ ಒಂದಷ್ಟು ಸ್ಪಷ್ಟನೆ ದೊರೆತಕ್ಕಂಥ ನಿರೀಕ್ಷೆ ಇದೆ. ಅಟ್ಲೀಸ್ಟ್ ಏನಾದರೂ ಹೇಳಬೇಕಲ್ಲ, ಏನು ಇಶ್ಯೂ ಆಗಿದೆ, I think ಇದೆಲ್ಲ ಕ್ಲಿಯರ್ ಆಗೋದು ಯಾವಾಗ, ಏನು ಕತೆ, ಈಗ ಯಾವ ಹಂತದಲ್ಲಿದೆ ಕೇಸು, ಅದನ್ನಾದರೂ ಹೇಳಬೇಕಲ್ಲ, ಅದೊಂದು ಸಮಸ್ಯೆ ಆಗಿದೆ ಈಗ. ಸೊ ಈ ಪ್ರಕರಣ ಹೊಸ ನೇಮಕಾತಿಗೂ ತೊಡಕಾಗುತ್ತಿರುವುದರಿಂದ ಮಹತ್ವ ಪಡೆದುಕೊಂಡಿದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಜುಕೇಷನ್ ಮಿನಿಸ್ಟರ್ ಹೇಳಿದರು, ಹೊಸ ನೇಮಕಾತಿ ಮಾಡ್ತೀವಿ ಅಂದರೆ ಹಳೆಯ ನೇಮಕಾತಿಲಿರತಕ್ಕಂಥ ಯಾವುದೇ ರೀತಿಯ ಕಾನೂನಿನ ವ್ಯಾಜ್ಯಗಳು ಹಾಗೆ ಇರಲಿಕ್ಕೆ ಬಿಡಲ್ಲ, ಆ ಎಲ್ಲ ಪ್ರಕರಣಗಳದು ಇತ್ಯರ್ಥ ಆಗೇ ಆಗುತ್ತೆ ಬಿಫೋರ್ ಒಂದು ಹೊಸ ನೋಟಿಫಿಕೇಷನ್ ಆಗಲಿಕ್ಕಿಂತ ಮುಂಚೆ ಅಂತ ಹೇಳಿದ್ದಾರೆ. ಅಂದರೆ ಗೌರ್ಮೆಂಟ್ ಇದಕ್ಕೆ ಬೇಗ ಸಾಧ್ಯವಾದಷ್ಟು ಅವರೇ ವಾಲಂಟ್ರಿಯಾಗಿ ಕೇರ್ ತಗೊಂಡು ಕನ್ಸರ್ನ್ ಇಟ್ಕೊಂಡು ಮಾಡಿದ್ರೆ ಎಲ್ಲವೂ ಬೇಗ ಆಗುತ್ತೆ. ಡಿಲೇ ಮಾಡ್ತು ಅಂದರೆ ಅದು ಮತ್ತೆ ಮುಂದೆ ಹೋಗ್ತಾ ಇರುತ್ತೆ ಅಷ್ಟೇ. ಈಗ ನೋಡೋಣ, ಈಗ ಇದ್ರದ್ದು ಇನ್ಸಿಡೆಂಟ್ ಏನು ಅಂತ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ನಾನು. ಈಗ ತುಂಬ ಜನ ಕೇಳ್ತಾರೆ ಏನು ಸಮಸ್ಯೆ ಆಗಿತ್ತು ಅಂತ, ಅವ್ರಿಗೆ ಒಂಚೂರು ಗೊತ್ತಾಗಲಿ ಅಂತ.
BJP ಸರ್ಕಾರದ ಅವಧಿಯಲ್ಲಿ ನಿಮಗೆಲ್ಲ ಗೊತ್ತಿದೆ, ಅವರ ಟರ್ಮಲ್ಲೇ 15,000 GPSTR ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಕಾಲ್ಫರ್ ಮಾಡಿದರು. 10,000 ಬಂದು ಈ ದಕ್ಷಿಣ ಭಾಗ, ಇನ್ನು ಉತ್ತರ ಕರ್ನಾಟಕ ಬಂದ್ಬಿಟ್ಟು ಒಂದು 5,000 ಕಾಲ್ಫರ್ ಮಾಡಿದರು. ಅದರಲ್ಲಿ 13,500ಕ್ಕೂ ಅಧಿಕ ಅಭ್ಯರ್ಥಿಗಳು ನೇಮಕ ಆಗಿದ್ದಾರೆ. ಈಗ ಅವರು ಹಾಲಿ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಪೈಕಿ 3,000ಕ್ಕೂ ಅಧಿಕ ಅಭ್ಯರ್ಥಿಗಳ ದಾಖಲೆ ಸಂಬಂಧ ಗೊಂದಲ ಏರ್ಪಟ್ಟಿತ್ತು. ವಿವಾಹಿತೆಯ ನೇಮಕಾತಿಗೆ ಪತಿಯ ಆದಾಯ ಪ್ರಮಾಣ ಪತ್ರವನ್ನು ಕನ್ಸಿಡರ್ ಮಾಡಬೇಕು ಅಥವಾ ತಂದೆಯ ಆದಾಯ ಪ್ರಮಾಣ ಪತ್ರವನ್ನು ಕನ್ಸಿಡರ್ ಮಾಡಬೇಕು ಅಂತಕ್ಕಂಥ ಇದೊಂದು ಸಮಸ್ಯೆ ಉದ್ಭವ ಆಗಿತ್ತು ಎಂಬ ಪ್ರಕರಣ ಇದಾಗಿದೆ. ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದರಿಂದ ಸುಮಾರು 1,000ಕ್ಕೂ ಅಧಿಕ ಸಾಮಾನ್ಯ ವರ್ಗದ ಅಂದರೆ GM ಅಲ್ಲಿ ಸೆಲೆಕ್ಟ್ ಆಗಿರತಕ್ಕಂಥ ಅಭ್ಯರ್ಥಿಗಳು ನೇಮಕಾತಿ ಆದೇಶ ನೀಡಲು ಶಿಕ್ಷಣ ಇಲಾಖೆ ಹಿಂದೇಟು ಆಗಿದೆ. ನೋಡಿ, 1,000ಕ್ಕೂ ಅಧಿಕ ಸಾಮಾನ್ಯ ವರ್ಗದವರಿಗೆ ನೇಮಕಾತಿ ಆದೇಶ ನೀಡಲಿಕ್ಕೆ ಶಿಕ್ಷಣ ಇಲಾಖೆ ಹಿಂದೇಟನ್ನು ಆಗಿದೆ. ಅವರು GM ಅಲ್ಲೇ ಆಗಿದ್ದಾರೆ. ಸೊ ಅವರಿಗೆ ಇಲ್ಲಿ ಇನ್ನೂ ಕೂಡ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆಗಿಲ್ಲ ಅಂತಕ್ಕಂಥದ್ದು ದೊಡ್ಡ ಸಮಸ್ಯೆ ಆಗಿರುವಂಥದ್ದು ಈಗ ಇದು GPS ಸಂಬಂಧಪಟ್ಟ ಹಾಗೆ. ಸೊ ಏನು ಹೇಳುತ್ತೆ ರೂಲು ಅಂತ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಯಮ ಏನು ಹೇಳುತ್ತೆ, 1986ರ ಡಿಸೆಂಬರ್ 12ರ DDAR ನಿಯಮದ ಪ್ರಕಾರ, DPR ನಿಯಮದ ಪ್ರಕಾರ ವಿವಾಹಿತ ಮಹಿಳೆಯು ಸರ್ಕಾರಿ ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಪತಿಯ ಆದಾಯ ಪ್ರಮಾಣ ಪತ್ರ ಮತ್ತು ಅವಿವಾಹಿತೆಯು ತಂದೆಯ ಆದಾಯ ಪ್ರಮಾಣ ಪತ್ರ ಸಲ್ಲಿಸಬೇಕು ಅಂತ ಇದೆ ಈಗ, ಆಯಿತಾ. ಸೊ ಮದುವೆ ಆಗಿಲ್ಲ ಅಂತ ಕಂಡು ಬಂದಾಗ ಫಾದರ್ದು ಇನ್ಕಮ್ ಆ್ಯಂಡ್ ಕ್ಯಾಶ್ನ ಕನ್ಸಿಡರ್ ಮಾಡ್ತಾರೆ. ಸೊ ಆಫ್ಟರ್ ಮ್ಯಾರೇಜ್ ಒಂದು ಪತಿಯ ಆದಾಯ ಪ್ರಮಾಣ ಪತ್ರವನ್ನು ಕನ್ಸಿಡರ್ ಮಾಡ್ತಾರೆ ಅಂತಕ್ಕಂಥದ್ದು ರೂಲಲ್ಲಿದೆ ಈಗ. ಸೊ ಅರ್ಜಿದಾರಳು ವಿಧವೆ ಆಗಿದ್ದಲ್ಲಿ ಎಲ್ಲಿದ್ದಾರೋ ಅಲ್ಲಿಯದೇ ಆದಾಯ ಪರಿಗಣಿಸಬೇಕು ಅಂತ. ಅರ್ಜಿದಾರರು ಇನ್ ಕೇಸ್ ಅವರು ವಿಧವೆ ಆಗಿದ್ದರೆ ಅವರು ಎಲ್ಲಿದ್ದಾರೋ ಸೊ ಅಲ್ಲಿಯದೇ ಆದಾಯ ಪ್ರಮಾಣ ಪತ್ರವನ್ನು ಕನ್ಸಿಡರ್ ಮಾಡಬೇಕು ಅಂತಕ್ಕಂಥದ್ದು ಇಲ್ಲಿ ಒಂದು ರೂಲ್ಸ್ ಇರುವಂಥದ್ದು. ಸರ್ಕಾರ ನಿರ್ಲಕ್ಷ್ಯವನ್ನು ಮಾಡ್ತಿರೋ ಸಂಬಂಧಪಟ್ಟಾಗೆ ನೋಡಿ ಒಂದಷ್ಟು ವಿಚಾರವನ್ನು ಅವರೇ ಹೇಳಿಬಿಟ್ಟಿದ್ದಾರೆ ಈಗ. ಸೊ ಯಾಕೆ ಡಿಲೇ ಮಾಡ್ತಿದೆ ಗೌರ್ಮೆಂಟಿಗೆ ಸಂಬಂಧಪಟ್ಟಾಗೆ ಅಂತ. ಪ್ರಕರಣದ ವಿಚಾರಣೆಗೆ ಸಂಬಂಧಪಟ್ಟಂತೆ 1986ರ DPR ನಿಯಮಗಳೇನು ಎಂಬ ಸ್ಪಷ್ಟನೆಯನ್ನು ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಡಲು ರಾಜ್ಯ ಸರ್ಕಾರ ಮುಂದಾಗಿಲ್ಲ. That is very important. ಈಗ ಏನು ಆ್ಯಸ್ ಪರ್ 1996 ಆ್ಯಕ್ಟಲ್ಲಿ ಏನು ಹೇಳುತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಕೋರ್ಟ್ ಮುಂದೆ ಹೇಳಬೇಕು. ವಿತ್ ಅಥೆಂಟಿಕೇಟ್ ಡಾಕ್ಯುಮೆಂಟ್ಸ್ಗೆ ಸಂಬಂಧಪಟ್ಟ ಹಾಗೆ ಏನು ರೂಲ್ಸು ರೆಗ್ಯುಲೇಷನ್ಸ್ ಇದೆ ಅವೆಲ್ಲ ಕಾಪಿನ ಅಟ್ಯಾಚ್ ಮಾಡಿ ಇಡಬೇಕಾಗತ್ತೆ. ಸೊ ಗೌರ್ಮೆಂಟು ಲಾಯರ್ನ ನೇಮಕ ಮಾಡಬೇಕು, ಅವ್ರ ಮುಖಾಂತರವಾಗಿ ಸುಪ್ರೀಂ ಕೋರ್ಟಿಗೆ ಮನದಟ್ಟು ಮಾಡಬೇಕು. ಸೊ ಇವೆಲ್ಲ ನೋಡಿದ್ರೆ ಗೌರ್ಮೆಂಟೇ ಮೇ ಬಿ ಡಿಲೇ ಮಾಡ್ತಾ ಇದೆಯಲ್ಲ, ಯಾಕೆ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ತುಂಬ ಜನರ ವಾದ ಆಗಿದೆ. ಇದು ಅಭ್ಯರ್ಥಿಗಳಲ್ಲಿ ನಿರಾಸೆಯನ್ನು ಮೂಡಿಸಿದೆ. ಇದೊಂದು. ಆಮೇಲೆ ಭಾಳ ಪ್ರಮುಖವಾಗಿ ಸೊ ಸಿದ್ದು ಮತ್ತು ಲೀಲಾವತಿ ಎಂ ಅಂದ್ಬಿಟ್ಟು ಅಂದರೆ ಮುಖ್ಯ ಅರ್ಜಿದಾರರು, ಇದಕ್ಕೆ ಸಂಬಂಧಪಟ್ಟಾಗಿ ಯಾರು ಅರ್ಜಿಯನ್ನು ಹಾಕಿದ್ರು ಈ ಕೇಸ್ಗೆ ಸಂಬಂಧಪಟ್ಟಾಗಿ ಅವ್ರು ಹೇಳ್ತಾ ಇದ್ದಾರೆ ಇಲ್ಲಿ ನೋಡಿ, ಇಲ್ಲಿದೆ ಇಲ್ಲಿ KEA ಇತ್ತೀಚೆಗೆ ನಡೆಸಿದಂಥ ಕೆಸೆಟ್ ಪರೀಕ್ಷೆ ಪ್ರಕ್ರಿಯೆಯಲ್ಲೂ ವಿವಾಹಿತೆ ಪತಿಯ ಪ್ರಮಾಣ ಪತ್ರವನ್ನೇ ಪರಿಗಣಿಸಲಾಗಿತ್ತು ಅಂತ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನು ಕಂಡಕ್ಟ್ ಆಗಿತ್ತು ಅಲ್ಲೂ ಸೊ KAS, PDO, ಗ್ರಾಮ ಲೆಕ್ಕಾಧಿಕಾರಿಗಳು ಸೇರಿ ಇತರ ನೇಮಕಾತಿಯಲ್ಲೂ ಇದೇ ನಿಯಮ ಪಾಲನೆಯಾಗಿದೆ. ಇದೇ ಪ್ರಕ್ರಿಯೆಯಲ್ಲಿ ನೇಮಕಗೊಂಡ ಸುಮಾರು 12,500 ಅಭ್ಯರ್ಥಿಗಳಲ್ಲೂ ಪತಿಯ ಆದಾಯವನ್ನೇ ಪರಿಗಣಿಸಲಾಗಿದೆ. ಇಷ್ಟೆಲ್ಲ ಸ್ಪಷ್ಟತೆ ಇದ್ದರೂ ಸರ್ಕಾರ ಮುತುವರ್ಜಿ ವಹಿಸುತ್ತಿಲ್ಲ ಏಕೆ ಎನ್ನುವುದು ನೇಮಕಾತಿಗಾಗಿ ಕಾಯುತ್ತಿರುವವರ ಪ್ರಶ್ನೆ ಅಂತಕ್ಕಂಥದ್ದು. ಇದೆಲ್ಲ ಇಶ್ಯೂಸು ಕ್ಲಿಯರ್ ಮಾಡ್ದೇ ಸೊ ಅದೇಗೆ ಮತ್ತೆ ಹೊಸ recruitment ನೋಟಿಫಿಕೇಷನ್ ಬಿಡುಗಡೆ ಮಾಡ್ತಾರೋ ನಮಗಂತೂ ಅರ್ಥ ಆಗ್ತಿಲ್ಲ. ಯಾಕೆಂದರೆ ನಮಗೆ ಎಜುಕೇಷನ್ ಮಿನಿಸ್ಟ್ರು ಏನು ಹೇಳ್ತಾರೆ ಆ ಒಂದು ಇನ್ಫಾರ್ಮೇಷನ್ ಆಧಾರವಿಟ್ಕೊಂಡು ವಿಡಿಯೋ ಮಾಡಿ ನಿಮಗೆ ಸೊ ಮಾಹಿತಿಯನ್ನು ರವಾನೆ ಮಾಡ್ತಕ್ಕಂಥ ಕೆಲಸ ನಮ್ಗೆ ಅಷ್ಟೇ ಇರುತ್ತೆ, ನಮ್ಮ ವ್ಯಾಪ್ತಿಗೆ ಅಷ್ಟೇ ಇರುತ್ತೆ. ಅದರಿಂದ ಆಚೆಗೆ ನಾವು ಕೂಡ ಬ್ಲೈಂಡಾಗಿ ಏನನ್ನೂ ಹೇಳಲಿಕ್ಕಾಗಲ್ಲ ಹೊಸ ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ ತುಂಬ ಜನ ಕೇಳ್ತಾಯಿದ್ರು GPSTRದು ಕೋರ್ಟ್ ಇಶ್ಯೂಸು ತುಂಬ ಒಂದಷ್ಟು ಜನರದ್ದಾಗಿತ್ತಲ್ಲ ಸರ್, ಅದೇನು ಕತೆ ಆಗಿದೆ ಏನು ಕತೆ ಅಂತ. ಸೊ ಇದೊಂದು ಈ ಪತ್ರಿಕಾ ವರದಿಯನ್ನು ಅದರೊಳಗೆ ಇಟ್ಕೊಂಡು ನಿಮಗೆ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡಿದೆ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಾಗ ಏನಾದರೂ ಬೇಗ ಅಪ್ಡೇಟ್ಸ್ ಬಂತು ಅಂದರೆ ಅದ್ರ ಬಗ್ಗೆನೂ ವೀಡಿಯೋನ ಮಾಡಾಕ್ತೀನಿ ನಾನು. ಸೊ ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ.